ನಟಿ ಸಮಂತಾ ರುತ್ ಪ್ರಭು ನಾಗಚೈತನ್ಯ ಅವರ ಜೊತೆಗಿನ ವಿಚ್ಛೇದನದ ನಂತರ ನಿರ್ದೇಶಕ ರಾಜ್ ನಿಡಿಮೋರ್ ಅವರ ಜೊತೆಗೆ ಡೇಟ್ ಮಾಡ್ತಿದ್ದಾರೆ, ಅವರನ್ನ ಮದುವೆ ಆಗಲಿದ್ದಾರೆ ಅನ್ನೋ ಗಾಸಿಪ್ಗಳು ಎಲ್ಲೆಡೆ ಹರಿದಾಡಿದ್ದನ್ನ ನಾವು ನೋಡಿದ್ದೀವಿ. ಇದೀಗ ಆ ಗಾಸಿಪ್ಗಳಿಗೆ ನಟಿ ಸಮಂತಾ ಮತ್ತು ನಿರ್ದೇಶಕ ರಾಜ್ ನಿಡಿಮೋರ್ ಅವರು ಫುಲ್ ಸ್ಟಾಪ್ ಅನ್ನ ಇಟ್ಟು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಹೌದು, ನಟಿ ಸಮಂತಾ ತಮ್ಮ ಬದುಕಿನ ಹೊಸ ಜರ್ನಿಯನ್ನ ಆರಂಭ ಮಾಡಿದ್ದಾರೆ. ನಿರ್ದೇಶಕ ರಾಜ್ ನಿಡಿಮೋರ್ ಮತ್ತು ಸಮಂತಾ ಅವರಿಗೆ ಇದು ಎರಡನೇ ಮದುವೆ. ಈ ಮೊದಲು ನಾಗಚೈತನ್ಯ ಅವರ ಜೊತೆಗೆ ಮದುವೆ ಆಗಿದ್ದ ಸಮಂತಾ ಅವರು ಡಿವೋರ್ಸ್ ಪಡೆದಿದ್ರು. ಇದೀಗ ರಾಜ್ ನಿಡಿಮೋರ್ ಅವರ ಜೊತೆಗೆ ದಾಂಪತ್ಯ ಜೀವನವನ್ನ ಶುರು ಮಾಡಿದ್ದಾರೆ. ನಿನ್ನೆ ಸಮಂತಾ ಅವರು ಕೆಲವೇ ಕೆಲವು ಆಪ್ತರು ಮತ್ತು ಕುಟುಂಬದವರ ಸಮ್ಮುಖದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಹೌದು, ತಮಿಳುನಾಡಿನ ಕೊಯಮತ್ತೂರಿನ ಇಶಾ ಫೌಂಡೇಶನ್ನ ಲಿಂಗಭೈರವಿ ದೇವಸ್ಥಾನದಲ್ಲಿ ಮದುವೆಯಾಗಿದ್ದಾರೆ. ನಂತರ ಸಮಂತಾ ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ಫೋಟೋಗಳನ್ನ ಕೂಡ ಶೇರ್ ಮಾಡಿದ್ದು, ಒಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಅಂತ ಬರೆದುಕೊಂಡಿದ್ದಾರೆ. ನೂತನ ಜೀವನಕ್ಕೆ ಕಾಲಿಟ್ಟಿರುವ ಈ ದಂಪತಿಗೆ ಎಲ್ಲರೂ ಕೂಡ ಶುಭಾಶಯವನ್ನ ಕೋರ್ತಿದ್ದಾರೆ. ಇನ್ನು ಸಮಂತಾ ರುತ್ ಪ್ರಭು ಅವರು ಆಗಾಗ್ಗೆ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ರಾಜ್ ನಿಡಿಮೋರು ಅವರ ಜೊತೆಗಿನ ಫೋಟೋಗಳನ್ನ ಶೇರ್ ಮಾಡ್ತಾ ಇದ್ರು. ಆದರೆ ತಮ್ಮ ಸಂಬಂಧದ ಬಗ್ಗೆ ಎಲ್ಲೂ ಕೂಡ ಸಾರ್ವಜನಿಕವಾಗಿ ಹೇಳಿಕೊಂಡಿರಲಿಲ್ಲ. ಇದೀಗ ತಮ್ಮ ಮತ್ತು ರಾಜ್ ನಿಡಿಮೋರ್ ಅವರ ಬಾಂಧವ್ಯಕ್ಕೆ ಮದುವೆ ಮುದ್ರೆಯನ್ನ ಒತ್ತಿದ್ದಾರೆ. ಇನ್ನು ಸಮಂತ ಮತ್ತು ರಾಜ್ ನಿಡಿಮೋರ್ the family man season two ಮತ್ತು ಸಿಟಡೆಲಾ ಹನಿ ಬನಿಯಲ್ಲಿ ನಟಿ ಮತ್ತು ನಿರ್ದೇಶಕರಾಗಿ ಒಟ್ಟಿಗೆ ಕೆಲಸ ಮಾಡಿದ್ದಾರೆ. ಇವೆರಡು ಪ್ರೈಮ್ ವಿಡಿಯೋ ವೆಬ್ ಸೀರೀಸ್ ಆಗಿದ್ದು, ಅಂದಿನಿಂದ ಇಬ್ರು ಕೂಡ ರಿಲೇಶನ್ಶಿಪ್ನಲ್ಲಿ ಇದ್ರು ಅನ್ನೋ ವದಂತಿಗಳು ಕೇಳಿಬಂದಿದ್ವು. ಆಗಾಗ್ಗೆ ಇಬ್ರು ಕೂಡ ಇದಕ್ಕೆ ಪುಷ್ಟಿ ನೀಡುವಂತೆ ಒಟ್ಟೊಟ್ಟಿಗೆ ಕಾಣಿಸಿಕೊಳ್ತಾ ಇದ್ರು.